ಹಾಯ್ ಗೆಳೆಯರೇ, ನಾನು ರಚಿತಾ, ಉತ್ತರ ಕರ್ನಾಟಕದ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದು ಸದ್ಯ ಬೇರೆಯವರ ಹೊಲಕ್ಕೆ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದೇನೆ. ಒಂದು ದಿನ ನಮ್ಮ ಸಂಬಂಧಿಕರ ಮನೆಗೆ ಹೋದಾಗ ನಡೆದ ಘಟನೆಯ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ನಾನು ನನ್ನ ಪಿಯುಸಿ ಶಿಕ್ಷಣವನ್ನು ಮುಗಿಸಿದ ಬಳಿಕ ಆರಾಮವಾಗಿ ತಿನ್ನುತ್ತಾ, ಟಿವಿ ನೋಡುತ್ತಾ, ಊರಿನಲ್ಲಿ ಸುತ್ತಾಡುತ್ತಾ ಆರಾಮವಾಗಿದ್ದೆ. ಮನೆಯಲ್ಲಿ ಅಪ್ಪ ಕೂಡ ಕೂಲಿ ಕೆಲಸ ಮಾಡುತ್ತಿದ್ದರು, ಆದರೆ ನಾನು ಅದೇ ತಾನೇ ಶಿಕ್ಷಣವನ್ನು ಮುಗಿಸಿದ್ದೆ. ಮನೆಯಲ್ಲಿಯೂ ನನಗೆ ದುಡಿಯಲು ಹೋಗು ಎಂದು ಹೇಳಿರಲಿಲ್ಲ. ಜೊತೆಗೆ ಹಳ್ಳಿಯಲ್ಲಿ ಇದ್ದಿದ್ದರಿಂದ ಬೇರೆಯವರ ಹೊಲಕ್ಕೆ ಸುಮ್ಮನೆ ಹೋಗಿ ಮೆಕ್ಕೆಜೋಳ, ಕಡಲೆ ತಿನ್ನುತ್ತಾ ಸಂತೋಷವಾಗಿ ನನ್ನ ಜೀವನವನ್ನು ಕಳೆಯುತ್ತಿದ್ದೆ. ಇದೇ ಹೊತ್ತಿಗೆ ಒಂದು ದಿನ ನಾನು ಮತ್ತೊಬ್ಬರ ಹೊಲದಲ್ಲಿ ಮೆಕ್ಕೆಜೋಳ ತಿನ್ನುವಾಗ ಸಿಕ್ಕಿಬಿದ್ದ ಮೇಲೆ ನನಗೆ ಬುದ್ಧಿ ಬಂದು ಅವತ್ತಿಂದ ಕದಿಯುವುದನ್ನು ಬಿಟ್ಟುಬಿಟ್ಟೆ. ಈ ಮೊದಲು ಆರಾಮಾಗಿ ಕಾಲಹರಣ ಮಾಡುತ್ತಿದ್ದ ನನಗೆ ಎಂದಿಗೂ ಬೇಜಾರು ಎನಿಸಿದಿಲ್ಲ. ಆದರೆ ಯಾವಾಗ ಮನೆಯಲ್ಲಿರಲು ಶುರು ಮಾಡಿದೆನೋ ಅವಾಗಿನಿಂದ ನನಗೆ ಬೇಸರ ಎನಿಸತೊಡಗಿತು. ಅಲ್ಲದೆ ಟಿವಿಯಲ್ಲಿ ಬರುತ್ತಿದ್ದ ಬೇರೆ ಬೇರೆ ದೃಶ್ಯಗಳನ್ನು ನೋಡುತ್ತಿದ್ದಾಗ ಅದೇನೋ ಎನ್ನಿಸುತ್ತಿತ್ತು. ಅಲ್ಲದೆ ನೇರವಾಗಿ ಕಾಲೇಜಿಗೆ ಹೋಗಿ ಬರುತ್ತಿದ್ದ ನಾನು ಬೇರೆ ವಿಷಯದ ಬಗ್ಗೆ ಎಂದಿಗೂ ತಲೆ ಕೆಡಿಸಿಕೊಂಡಿದ್ದಿಲ್ಲ. ಆದರೆ ಯಾವಾಗ ಮನೆಯಲ್ಲಿರಲು ಶುರು ಮಾಡಿದೆನೋ ಹೀಗೆಲ್ಲ ಎನಿಸತೊಡಗಿತು. ಬೇಜಾರಾದಾಗ ಸುಮ್ಮನೆ ಆ ಕಥೆಗಳನ್ನು ಓದುತ್ತಾ, ಸಿನಿಮಾಗಳನ್ನು ನೋಡುತ್ತಾ, ಕೈ ಕೆಲಸ ಮಾಡುತ್ತಾ ಇದ್ದೆ. ಕಾಲೇಜಿನಲ್ಲಿ ಇದ್ದಾಗ ಬೇರೆ ಬೇರೆ ಹುಡುಗರು ಇದ್ದರು. ಅವರನ್ನು ಎಂದಿಗೂ ಮಾತನಾಡಿಸಲಿಲ್ಲ. ಒಂದು ವೇಳೆ ಪರಿಚಯವಿದ್ದರೆ ಇವಾಗ ಇಷ್ಟು ಒಂಟಿಯಾಗಿರುವ ಪ್ರಸಂಗ ಇರುತ್ತಿರಲಿಲ್ಲ ಎಂದು ಎನ್ನಿಸತೊಡಗಿತ್ತು. ಇನ್ನು ನನಗೆ ಆ ಹಸಿವನ್ನು ನೀಗಿಸಿಕೊಳ್ಳುವುದೇ ನನಗೆ ಸವಾಲಿನ ಕೆಲಸವಾಗಿತ್ತು. ಆಗಾಗ ಸಾಕಷ್ಟು ಕೈ ಕೆಲಸ ಮಾಡುತ್ತಿದ್ದೆ, ಆದರೆ ಅದರಿಂದ ಏನೂ ಉಪಯೋಗವಿರಲಿಲ್ಲ. ಅಲ್ಲದೆ ಊರಲ್ಲಿ ಕಬ್ಬಿನ ಗದ್ದೆ, ಬೇಲಿಯ ಕಡೆಗೆ ಏನಾದರೂ ನೋಡಲು ಸಿಗುತ್ತಾ ಅಂತ ಹೋದರು. ಅದು ಕೂಡ ಸಕಲವಾಗಲಿಲ್ಲ. ಹೀಗೆ ಕೌತುಕವು ನನ್ನಲ್ಲಿ ಇದ್ದೇ ಇತ್ತು. ಹೀಗೆ ಇದ್ದಾಗಲೇ ನಾನು ಪಕ್ಕದ ಊರಿನ ನನ್ನ ಅಕ್ಕಬಾವ ಮನೆಗೆ ರಜೆಗೆಂದು ಹೋಗಿದ್ದೆ. ಇನ್ನು ಅವರ ಮನೆಯಲ್ಲಿ ಜಾಸ್ತಿ ಜನ ಇರಲಿಲ್ಲ. ನನ್ನ ವೀರೇಶ ಅಂದರೆ ನನ್ನ ಅಕ್ಕನ ಗಂಡ, ತಂದೆ ತಾಯಿ ತೀರಿ ಹೋಗಿದ್ದರಿಂದ ಅವರ ಮನೆಯಲ್ಲಿ ಇವರಿಬ್ಬರೇ ಇದ್ದರು. ಇನ್ನು ಮನೆಗೆ ಹೋದಾಗ ವೀರೇಶ್ ಇದ್ದಿರಲಿಲ್ಲ. ನಾನು ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಹೊಲದ ಕಡೆಗೆ ಹೊರಟೆ. ಮೊದಲೇ ನಮ್ಮೂರಲ್ಲಿ ಬೇರೆಯವರ ಹೊಲದಲ್ಲಿ ಕಳ್ಳತನ ಮಾಡುತ್ತಿದ್ದ ನನಗೆ ಇಲ್ಲಿ ನಮ್ಮದೇ ಹೊಲ ಕಂಡು ಆನಂದವಾಗಿತ್ತು. ಅಲ್ಲದೆ ಬೇಕಾದನ್ನು ಕಿತ್ತು ತಿನ್ನಬಹುದು ಎಂದು ಯೋಚಿಸಿದ್ದೆ. ನಾನು ಸುಮಾರು ನಾಲ್ಕರ ಹೊತ್ತಿಗೆ ಹೊಲಕ್ಕೆ ಹೋದಾಗ ಅಲ್ಲಿ ಯಾರೂ ಕೂಡ ಇರಲಿಲ್ಲ. ಇವರು ಕೂಡ ಕಾಣಲಿಲ್ಲ. ನಾನು ಸರಿಯಾಯಿತು ಅಂತ ಸುಮ್ಮನೆ ಅಲ್ಲೇ ಸ್ವಲ್ಪ ಸುತ್ತಾಡಿದೆ. ಆಮೇಲೆ ಕಬ್ಬಿನ ಹೊಲದ ಕಡೆಗೆ ಹೋದಾಗ ದಂಡೆಯಲ್ಲಿ ಕಬ್ಬು ಚೆನ್ನಾಗಿ ಇರೋದಿಲ್ಲ ಅಂತ ಒಳಗಡೆ ಹೋಗಿ ಕಬ್ಬು ತೆಗೆದುಕೊಳ್ಳೋಣ ಅಂತ ಹೋಗಿದ್ದೆ. ತಡ ಅಲ್ಲಿನ ದೃಶ್ಯ ನಾನೇ ನಂಬಲು ಆಗಲಿಲ್ಲ. ಅಲ್ಲಿ ವೀರೇಶ್ ಅವರು ಹೊಲದ ಕೆಲಸಕ್ಕೆ ಬಂದ ಒಬ್ಬಳ ಜೊತೆಗೆ ಏಕಾಂತದಲ್ಲಿ ಆ ಕೆಲಸ ಮಾಡುತ್ತಿದ್ದರು. ನಾನು ಅವರ ಹೊಲದಲ್ಲಿನ ಕೆಲಸವನ್ನು ಕಣ್ಣಾರೆ ಕಂಡು ಗಾಬರಿಯಾಗಿ ಇದ್ದೆ. ಅವರ ಶಕ್ತಿಯನ್ನು ಕಂಡು ನನಗೆ ಅಚ್ಚರಿ ಎನಿಸಿತು.
ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತು, ಅವರು ಇನ್ನೇನು ತಮ್ಮ ಕೆಲಸ ಮುಗಿಸುತ್ತಾರೆ ಎನ್ನುವಷ್ಟರಲ್ಲಿ ಅಲ್ಲಿಂದ ಸೀದಾ ತೋಟದಲ್ಲಿದ್ದ ಚಿಕ್ಕ ಮನೆಗೆ ಬಂದೆ. ಅಲ್ಲಿ ನಾನು ಕೂಡ ಸ್ವಲ್ಪ ಕೈ ಕೆಲಸ ಮಾಡಿ, ಮೊಬೈಲ್ ಬಳಸುತ್ತಾ ಸುಮ್ಮನೆ ಕೂತಾಗ ಅಲ್ಲಿಗೆ ಇವರು ಯಾರು ಅದು ಎಂದು ಕೇಳುತ್ತಾ ಬಂದರು. ಅವರು ನನ್ನನ್ನು ನೋಡಿ, ನೀನು ಯಾವಾಗ ಬಂದೆ? ಮೊದಲೇ ಹೇಳಬೇಕಿತ್ತು, ಮನೆಗೆ ಬರುತ್ತಿದ್ದೆ ಅಂತ ಹೇಳಿದರು. ಆಗ ನಾನು ಇಲ್ಲಿಗೆ ಬಂದಿಲ್ಲ ಎಂದರೆ ನಿಮ್ಮ ಕೆಲಸ ನೋಡಲು ಆಗುತ್ತಿತ್ತಾ ಎಂದುಕೊಂಡೆ. ಇವಾಗ ಹೇಗೆ ನಿಂತಿದ್ದಾನೆ ನೋಡಿ, ಏನೂ ಗೊತ್ತಿಲ್ಲದವನಂತೆ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾ, ನಾನು ಇಲ್ಲ, ಇವಾಗ ಬಂದೆ. ನೀವು ಹೊಲದಲ್ಲಿ ಕಾಣಲಿಲ್ಲ ಅಂತ ಇಲ್ಲೇ ಸ್ವಲ್ಪ ಹೊತ್ತು ಕೂತು ಮನೆಗೆ ಹೊರಡಬೇಕು ಎಂದು ಹೇಳಿದೆ. ಆಮೇಲೆ ನಾನು, ಸರಿ ಎಲ್ಲಿಗೆ ಹೋಗಿದ್ರಿ ಎಂದು ಕೇಳಿದಾಗ, ಅವರು, ಇಲ್ಲ, ಇಲ್ಲೇ ಕಬ್ಬಿನ ಗದ್ದೆಯಲ್ಲಿ ಕಸ ತೆಗೆಯುತ್ತಿದ್ದೆ. ಸಾಯಂಕಾಲ ಆಯ್ತಲ್ಲ, ಎಲ್ಲರೂ ಆ ಕಡೆ ರಸ್ತೆ ಹಿಡಿದು ಹೋದರು, ಅವರನ್ನು ಕಳಿಸಿ ಎಂದರು. ನಾನು ಕೂಡ ಮನೆಗೆ ಹೋಗೋಣ ಅಂತ ಹೋಗುವಾಗಲೇ ಇಲ್ಲಿ ಯಾರೋ ಇರೋದು ಕಾಣಿಸಿತ್ತು, ಅದಕ್ಕೆ ಬಂದೆ ಎಂದು ಹೇಳಿದರು. ಆಮೇಲೆ ಅಲ್ಲಿಂದ ಹೊರಟು ಮನೆಗೆ ಬರುತ್ತಿದ್ದೆವು, ನಾನು ಬೈಕಿನಲ್ಲಿ ಹಿಂದೆ ಕೂತಿದ್ದೆ. ಅದು ಹೊಲದ ರಸ್ತೆ ಆಗಿದ್ದರಿಂದ ಸರಿಯಾಗಿ ಇರಲಿಲ್ಲ. ಇವರು ಬ್ರೇಕ್ ಹಾಕುತ್ತಾ ಬೈಕ್ ಓಡಿಸುತ್ತಿದ್ದಾಗಲೇ ಅವರಿಗೆ ತಾಗಿದಾಗ, ಅದೇನೋ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಎನಿಸಿತು, ಮೈಯಲ್ಲಿ ನಡುಕ ಬಂದಂತೆ ಆಯಿತು. ಕೊನೆಗೆ ಊರು ಬಂದ ಬಳಿಕ ಮನೆಗೆ ಬಂದು ಎಂದಿನಂತೆ ಬಿಸಿಯಾದ ಅಡುಗೆ ಮಾಡಿ ಊಟ ಮಾಡಿ, ಟಿವಿ ನೋಡಿದೆವು. ಅವರಿಬ್ಬರೂ ಹೊತ್ತಾಯಿತು, ನಾಳೆ ಬೇಗ ಹೊಲಕ್ಕೆ ಹೋಗಬೇಕು ಎಂದು ಟಿವಿ ನೋಡುವುದನ್ನು ಬಿಟ್ಟು ಹೋದರು. ನಾನು ಹಾಲಿನಲ್ಲಿ ಟಿವಿ ನೋಡುತ್ತಾ ಬಿದ್ದುಕೊಂಡಿದ್ದೆ. ಸ್ವಲ್ಪ ಹೊತ್ತಿನಲ್ಲಿ ಏನೋ ಶಬ್ದ ಬರತೊಡಗಿತ್ತು, ನನಗೆ ಅದು ಏನು ಎಂದು ಗೊತ್ತಾಗಿತ್ತು. ಆಗ ಒಂದು ಧ್ವನಿಯು, ಇವಾಗ ಬೇಡ ಎಂದು ಕೇಳಿಸುತ್ತಿತ್ತು. ಇದ್ದರೆ ಮತ್ತೊಂದು ಧ್ವನಿ, ಪರವಾಗಿಲ್ಲ, ನೀನು ಸುಮ್ಮನೆ ಇರು ಎನ್ನುತ್ತಾ ಇರುವ ಧ್ವನಿ ನನಗೆ ಕೇಳಿಸಿತು. ಆಗ ಇವರು ಆ ಕೆಲಸದ ವಿಚಾರವಾಗಿ ಮಾತನಾಡುತ್ತಿದ್ದಾರೆ ಎಂದು ನನಗೆ ಎನಿಸಿತು. ಆ ದಿನ ನನಗೆ ಕಣ್ಣು ಮುಚ್ಚಲೇ ಇಲ್ಲ. ಕೊನೆಗೆ ಹಾಗೂ ಹೀಗೋ ಅವತ್ತಿನ ದಿನ ಕಳೆಯಿತು. ಹೀಗೆ ಮಾರನೇ ದಿನ ನಾನು ಮನೆಯಲ್ಲಿ ಊಟದ ಹೊತ್ತಿಗೆ ಮನೆಗೆ ಬಂದಿದ್ದ ವೀರೇಶನಿಗೆ ಫೋನ್ ಬಂದಿತ್ತು. ಕೂಡಲೇ ಅವರು, ನಾಲ್ಕು ಗಂಟೆಗೆ ಬರ್ತೀನಿ ಎಂದು ಯಾರಿಗೋ ಹೇಳಿದರು. ಆಗ ನಾನು ಮನಸ್ಸಿನಲ್ಲಿ ಬಂದು, ಇನ್ನು ಹತ್ತು ನಿಮಿಷ ಆಗಿಲ್ಲ, ಮತ್ತೆ ಕೆಲಸ ಅಂತ ಹೊಲಕ್ಕೆ ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ನೀರು ಹಾಯಿಸಿ ಬಂದಿದ್ದೀನಿ ಅಂತನೂ ಹೇಳಿದ್ದಾರೆ, ಏನಿರಬಹುದು ಇವರ ಕೆಲಸ ಅಂತ ಆಶ್ಚರ್ಯವಾಯಿತು. ನಾನು ಅವರು ಹೋಗುವ ತನಕ ಸುಮ್ಮನಿದ್ದೆ. ಅವರು ಬೈಕ್ ತಗೊಂಡು ಹೊರಟಿದ್ದೆ ತರ ನಾನು ಕಾಲುದಾರಿ ಹಿಡಿದು ಅವರಿಗಿಂತ ಮುಂಚೆ ಹೊಲಕ್ಕೆ ಬಂದು ಆ ಚಿಕ್ಕ ಮನೆಯ ಮೇಲೆ ಹತ್ತಿ ಕೂತಿದ್ದೆ. ಆಗ ಇವರು ಬಂದು ಗಾಡಿ ನಿಲ್ಲಿಸಿದರು. ಅವಾಗ ಮತ್ತೊಮ್ಮೆ ಫೋನ್ ಬಂದಿದ್ದೆ. ತಡ ಇಲ್ಲಿದ್ದೀನಿ, ಸ್ವಲ್ಪ ತಡಿ ಬರ್ತೀನಿ, ಯಾಕೆ ಅವಸರ ಎಂದು ಕೇಳಿದರು. ಆಗ ನಾನು ಸುಮ್ಮನೆ ಇದ್ದೆ. ಆಮೇಲೆ ಅವರು ಎಲೆ ಅಡಿಕೆ ತಿನ್ನುತ್ತಾ ಕಬ್ಬಿನ ಗದ್ದೆಯಲ್ಲಿ ಹೋದರು. ನನಗೆ ಅವರು ಅಲ್ಲಿಗೆ ಯಾಕೆ ಹೋಗಿದ್ದಾರೆ ಅಂತ ಗೊತ್ತಾಗಿ ಕೂಡಲೇ ಅಲ್ಲಿ ಹೋಗಿ ನೋಡಿದರೆ, ಮತ್ತೆ ಅವರು ಕೂಲಿಯಾಕೆ ಜೊತೆಗೆ ಇದ್ದರು. ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಮಾಡುತ್ತಿದ್ದರು. ಅದನ್ನು ಕಂಡ ನನಗೆ ಈ ಬಾರಿ ನಾನು ಕೆಲಸ ಮಾಡಬೇಕು ಎಂದು ಎನಿಸತೊಡಗಿತು.
ಆದರೆ ಹೇಗೆ ಕೇಳುವುದು? ಮನೆಯಲ್ಲಿ ಈ ವಿಚಾರ ಗೊತ್ತಾದರೆ ಅನೇಕ ಪ್ರಶ್ನೆಗಳು. ಹೀಗೆ ನೂರೆಂಟು ಪ್ರಶ್ನೆಗಳು ನನ್ನ ಕಣ್ಣ ಮುಂದೆ ಬಂದವು. ಆಮೇಲೆ ನಾನು ಆಗಿದ್ದು ಆಗಲಿ, ಹೇಗಾದರೂ ಮಾಡಿ ಇಲ್ಲಿಂದ ಹೋಗುವ ಮುಂಚೆ ಒಂದು ಸಲವಾದರೂ ಕೆಲಸ ಮಾಡಲೇಬೇಕು ಎಂದು ನಿರ್ಧರಿಸಿದೆ. ಅಲ್ಲಿಂದ ನೇರವಾಗಿ ಮನೆಗೆ ಬಂದು ಈ ಬಗ್ಗೆ ವಿಚಾರ ಮಾಡುತ್ತಾ ಕುಳಿತಿದ್ದೆ. ಅಷ್ಟೊತ್ತಿಗೆ ಅಲ್ಲಿಗೆ ಇವರು ಬಂದರು. ಆಗ ನಾನು ಏನು ಇಷ್ಟು ಬೇಗ ಬಂದಿರಿ ಎಂದು ಕೇಳಿದೆ. ಅವರು ಎಲ್ಲಾ ಕೂಲಿಯಾಳು ಬರಲಿಲ್ಲ, ನಾಳೆ ಬರ್ತೀನಿ ಅಂತ ಅಂದಿದ್ದಾರೆ ಎಂದು ಹೇಳಿದರು. ಅಲ್ಲಿಗೆ ನನಗೆ ಗೊತ್ತಾಯಿತು, ಇವರು ದಿನಾಲೂ ಹೊಲದಲ್ಲಿ ಕೆಲಸ ಮಾಡುತ್ತಾರೆ. ಹೇಗಾದರೂ ಮಾಡಿ ನಾನು ಕೂಡ ಎಂದು ಮನಸ್ಸಿನಲ್ಲಿ ನಗಿದೆ. ನಾನು ಮರುದಿನಗೋಸ್ಕರ ಕಾಯುತ್ತಿದ್ದೆ. ಅವರು ಎಂದಿನಂತೆ ಅದೇ ಜಾಗಕ್ಕೆ ಹೋಗುವ ಮುಂಚೆ ನಾನು ಹೊಲದಲ್ಲಿನ ಚಿಕ್ಕಮನೆಗೆ ಹೋಗಿದ್ದೆ. ಅವರು ಹೀಗೆ ಹೋಗುವಾಗಲೇ ನಾನು ಅವರನ್ನು ಕಬ್ಬಿನ ಹೊಲದಲ್ಲಿ ಎಳೆದಾಗ ಆಶ್ಚರ್ಯಪಟ್ಟರು. ಅವರು ಏನಿದು, ಯಾಕೆ ಎಂದು ಕೇಳಿದರು. ಆಗ ನಾನು ಇವಾಗ ಮನೆಯಲ್ಲಿ ಒಬ್ಬರು ಇದ್ದರು, ಇವಾಗ ನೀವು ಇಲ್ಲಿ ಬಂದು ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಮಾಡ್ತೀರಾ? ಇದನ್ನ ಮನೆಯಲ್ಲಿ ಹೇಳಿದರೆ ಏನಾಗುತ್ತೆ ಎಂದು ಕೇಳಿದೆ. ಅವರು ಯಾಕೆ ಬಾಯಿಗೆ ಬಂದ ಹಾಗೆ ಮಾತಾಡುತ್ತೀಯ? ಹೀಗೆ ಮಾತನಾಡಿದರೆ ಸರಿ ಇರಲ್ಲ, ನಿನ್ನ ಮನೆ ಬಿಟ್ಟು ಕಳಿಸ್ತೀನಿ ಎಂದರು. ಆಗ ನಾನು ಸರಿ ಕಳಿಸಿ, ಆಗ ಮನೆಗೆ ಎಲ್ಲ ಹೇಳ್ತೀನಿ ಅಂದೆ. ಅವರು ಸುಮ್ಮನೆ ನೀನು ನನ್ನ ಮೇಲೆ ಆರೋಪ ಮಾಡುತ್ತಿದ್ದೀಯಾ? ನಾನು ಕೆಲಸ ಮಾಡಿದ್ದೇನೆ ಅಂತ ನಿನ್ನ ಹತ್ತಿರ ಏನಾದರೂ ಸಾಕ್ಷಿ ಇದೆಯಾ ಎಂದು ಕೇಳಿದರು. ಆಗ ನಾನು ಈ ವಿಡಿಯೋವನ್ನು ತೋರಿಸ್ತೀನಿ ಅಂದೆ. ಅದನ್ನ ಕೇಳಿದ ಕೂಡಲೇ ಅವರು ನೋಡು, ನಿನಗೆ ಎಷ್ಟು ದುಡ್ಡು ಬೇಕು ಹೇಳಿಕೊಡ್ತೀನಿ, ಮನೆಯಲ್ಲಿ ಮಾತ್ರ ಕೆಲಸದ ಬಗ್ಗೆ ಹೇಳಬೇಡ, ಗೊತ್ತಾದರೆ ಕಷ್ಟ ಎಂದರು. ಆಗ ನಾನು ಸರಿ, ಇವತ್ತು ನೀವು ಅಲ್ಲಿ ಕೆಲಸ ಮಾಡೋದು ಇಲ್ಲೇ ಮಾಡಿ ಅಂದೆ. ಅವರು ಆಗುವುದಿಲ್ಲ, ಹಾಗೆಲ್ಲ ಕೆಲಸ ಮಾಡುವುದು ತಪ್ಪು, ಅಲ್ಲದೆ ಏನಾದರೂ ತೊಂದರೆ ಆದರೆ ಅಂತ ಕೇಳಿದಾಗ ನಾನು ನೀವು ಅದೆಲ್ಲ ತಲೆ ಕೆಡಿಸಿಕೊಳ್ಳಬೇಡಿ, ನಾನು ನಾಳೆ ಊರಿಗೆ ಹೋಗ್ತೀನಿ ಎಂದೆ. ಆಮೇಲೆ ಅವರು ಕಬ್ಬಿನ ಗದ್ದೆಯಲ್ಲಿ ಅವತ್ತು ಆ ಕೆಲಸ ಹೇಳಿಕೊಟ್ಟರು. ಅವರು ಗದ್ದೆಯಲ್ಲಿ ಹೇಳಿಕೊಡುವಾಗ ನನಗೂ ಕಣ್ಣಲ್ಲಿ ನೀರು ಬಂದಿತ್ತು. ಇಷ್ಟು ಕಷ್ಟದ ಕೆಲಸ ಅಂತ ನನಗೆ ಗೊತ್ತೇ ಇರಲಿಲ್ಲ. ಕೊನೆಗೆ ಅವರಿಗೆ thanks ಅಂತ ಹೇಳಿದೆ. ಆಮೇಲೆ ನಾನು ಒಂದು ವಾರ ಅಲ್ಲಿಯೇ ಇದ್ದು, ಗದ್ದೆಯಲ್ಲಿ ಪ್ರತಿದಿನ ಸಾಯಂಕಾಲ ಕೆಲಸ ಮುಗಿಸಿಕೊಂಡು ಅಲ್ಲಿಂದ ಹೊರಟು ನಮ್ಮೂರಿಗೆ ಬಂದಿದ್ದೆ. ಆದರೆ ಇವಾಗೆಲ್ಲ ಎಲ್ಲವೂ ಬದಲಾಗಿದೆ. ಇವಾಗ ಕಾಲಮಾನ ಹಾಗಿಲ್ಲ, ನನಗೆ ನನ್ನದೇ ಆದ ಮನೆ ಇದೆ. ಆದರೆ ಅವತ್ತು ಆ ಕೆಲಸದ ನಂತರ ನಾನು ಮತ್ತೆ ಗದ್ದೆಯಲ್ಲಿನ ಆ ಕೆಲಸ ಮಾಡಲೇ ಇರಲಿಲ್ಲ. ಆದರೆ ಇವಾಗ ಮನೆಯಲ್ಲಿಯೇ ಸಂತೋಷವಾಗಿ ನನ್ನ ಯಜಮಾನನ ಜೊತೆಗೆ ಇದ್ದೇನೆ. ಫ್ರೆಂಡ್ಸ್, ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.